ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತಿನ ಸುದ್ದಿ ಸಮಾಚಾರ ಏನು ಅಂತ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಸಿಎಂ ಗುರು ನ್ಯೂಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬೆಚ್ಚಿ ಬೀಳಿಸುವ ಕೊಲೆ ಪ್ರಕರಣವೊಂದು ಇತ್ತೀಚಿನ ದಿನದಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಅಜ್ಜಂಪುರ ತಾಲೂಕು ಹಿರೇಕನವಂಗಲ ಗ್ರಾಮದ ವಾಸಿ ತನುಜ ಇವರನ್ನ ಸ್ವಂತ ಇವರ ಗಂಡ ರಮೇಶನು ದಿನಾಂಕ ಹದಿನೈದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಜೆ ಐದು ಮೂವತ್ತು ಗಂಟೆಯಿಂದ ಸರಿಸುಮಾರು ಏಳು ಗಂಟೆ ಸಮಯದ ಒಳಗೆ ತನುಜಾರವರು ವಾಸವಿದ್ದ ಹಿರೇಕನವಂಗಲದ ಇವರದೇ ಆದ ಶೆಡ್ ಮನೆಯಲ್ಲಿ ತನ್ನ ತಂದೆ ಪುಟ್ಟಪ್ಪ, ತಾಯಿ ಲಲಿತಮ್ಮ, ಅಕ್ಕಂದಿರಾದ ಶೋಭಾ, ಗೀತಾ ಮತ್ತು ಅವರ ಗಂಡಂದಿರಾದ ಗಿರೀಶ್, ಜಗದೀಶ್ ಮತ್ತು ರಮೇಶನ ದೊಡ್ಡಪ್ಪನ ಮಗನಾದ ಸುರೇಶ್ ಬಿನ್ ಶಿವಮೂರ್ತಪ್ಪ, ಸುರೇಶನ ಹೆಂಡತಿ ಶಾರದಮ್ಮ ಇವರೆಲ್ಲರ ಕುಮ್ಮಕ್ಕಿನಿಂದ ಹರಿತವಾದ ಚಾಕುವಿನಿಂದ ತನುಜರವರ ಕುತ್ತಿಗೆಯನ್ನ ಕೊಯ್ದು ಕೊಲೆ ಮಾಡಿರುವ ಪ್ರಕರಣ ಈ ದಿನ ಬೆಳಕಿಗೆ ಬಂದಿರುತ್ತದೆ. ಈ ಬಗ್ಗೆ ಮೃತಳ ತಂದೆ ಶಿವಕುಮಾರ್ ಬಿನ್ ಪುಟ್ಟಪ್ಪ, ಐವತ್ನಾಲ್ಕು ವರ್ಷ, ಇವರು ಲಿಂಗಾಯತ ಜಾತಿಗೆ ಸೇರಿದವರಾಗಿದ್ದು ಜಾವಗಲ್, ಅರಸೀಕೆರೆ ತಾಲೂಕಿನ ಜಾವಗಲ್ಲಿನ ಒಂದು ಗ್ರಾಮದ ವಾಸಿಯಾಗಿರುತ್ತಾರೆ. ಇವರು ನೀಡಿದ ದೂರಿನ ಮೇರೆಗೆ ಅಜ್ಜಂಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿಸಿರುತ್ತದೆ. ಇದರ ತನಿಖೆಯನ್ನ ಕೈಗೊಂಡಿರುತ್ತಾರೆ. ಸದರಿ ಮೃತ ತನುಜರವರು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಅಜ್ಜಂಪುರ ಠಾಣೆಯಲ್ಲಿ ಈ ಹಿಂದೆಯೇ ತಮ್ಮ ಕೌಟುಂಬಿಕ ಕಲಹದ ವಿಚಾರವಾಗಿ ದೂರನ್ನು ದಾಖಲಿಸಿದ್ದು, ಈ ದೂರಿನ ಅನ್ವಯ ಪ್ರಕರಣವು ನ್ಯಾಯಾಲಯದಲ್ಲಿ ಇರುತ್ತದೆ. ಕೊಲೆ ಮಾಡಿದ ಆರೋಪಿ ರಮೇಶ್ ಬಿನ್ ಪುಟ್ಟಪ್ಪ ಇವರು ಸುಮಾರು ಮೂವತ್ತೆಂಟು ವರ್ಷ ಆಗಿದ್ದು, ಹಿರೇಕನವಂಗಲ, ಅಜ್ಜಂಪುರ ತಾಲೂಕು ಹಾಗೂ ಸದರಿ ಕೊಲೆ ಮಾಡಲು ಕುಮ್ಮಕ್ಕು ನೀಡಿದಂತಹ ರಮೇಶನ ತಂದೆ ಪುಟ್ಟಪ್ಪ ಮತ್ತು ತಾಯಿ ಲಲಿತಮ್ಮ ಇವರನ್ನು ಪೊಲೀಸರು ತಮ್ಮ ವಶಕ್ಕೆ ಪಡೆದಿರುತ್ತಾರೆ. ಮೃತರಿಗೆ ಆರು ವರ್ಷದ ಗಂಡು ಮಗು ಇರುತ್ತದೆ. ಏನೇ ಆದರೂ ಈ ಸಾವು ನ್ಯಾಯವಲ್ಲ. ಯಾರೇ ಆದರೂ ಕಾನೂನಿಗೆ ತಲೆಬಾಗಬೇಕು, ಕಾನೂನನ್ನು ಕೈಗೆ ತೆಗೆದುಕೊಳ್ಳಬಾರದು ಎನ್ನುವುದಷ್ಟೇ ನಮ್ಮ ಉದ್ದೇಶ. ನಿರಂತರ ಸುದ್ದಿ ಸಮಾಚಾರಗಳಿಗೆ ವೀಕ್ಷಿಸುತ್ತಿರಿ ಸಿಎಂ ಗುರು ನ್ಯೂಸ್ ಯೂಟ್ಯೂಬ್ ಚಾನೆಲ್. ಧನ್ಯವಾದಗಳು.